ಬಿಲ್ಲಿನ ಕೋಟೆಯಲ್ಲಿ ಮತ್ತೊಂದು ಕ್ಲಿನಿಕ್ ಕರ್ಮಕಾಂಡ. ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿದೆ ಸದ್ಗುರು ಕ್ಲಿನಿಕ್. ಈಗಾಗಲೇ ಅನಧಿಕೃತ ಕ್ಲಿನಿಕ್ಗಳ ಬಗ್ಗೆ ಒಂದೊಂದಾಗಿ ನಿಮ್ಮ TIME9NEWS ಬಯಲು ಮಾಡ್ತಾ ಇದೆ. ಪರವಾನಗಿ ಇಲ್ಲದೆ ಕಾರ್ಯನಿರ್ವಹಿಸುತ್ತಿರುವ ಕ್ಲಿನಿಕ್ಗಳು ಯಾವುದು, ಅದರ ವಿಳಾಸ ಮತ್ತು ವಾಸ್ತವಾಂಶ ಏನು, ಎಲ್ಲವನ್ನು ನಿಮ್ಮ ಮುಂದೆ ಇಡುವ ಪ್ರಾಮಾಣಿಕ ಕೆಲಸವನ್ನ ನಿಮ್ಮ TIME9NEWS ಮಾಡ್ತಿದೆ. ಈಗ ನಾವು ಹೇಳಲು ಹೊರಟಿರುವ ಕ್ಲಿನಿಕ್ ಇದೆಯಲ್ಲ, ಇದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕಿನ ಬಿಲ್ಲಿನ ಕೋಟೆಯಲ್ಲಿ ಇರೋ ಕ್ಲಿನಿಕ್. ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿರುವ ಈ ಕ್ಲಿನಿಕ್ಗೆ KPME ಅನುಮತಿ ಸಿಕ್ಕಿಲ್ಲ ಅಂದ್ರೆ ನೀವು ನಂಬಲೇಬೇಕು. ಅದುವೇ ಸದ್ಗುರು ಕ್ಲಿನಿಕ್. ದಾಬಸ್ಪೇಟೆಯಲ್ಲಿ ಇದೆ, ಬಿಲ್ಲಿನ ಕೋಟೆಯಲ್ಲಿ ಇಲ್ಲ. ಏನಿದರ ಕಥೆ? ಹೌದು, ಜನರಿಗೆ ಒಳ್ಳೆ ಚಿಕಿತ್ಸೆ ನೀಡುತ್ತಾ ಗ್ರಾಮೀಣ ಭಾಗದಲ್ಲಿ ಉತ್ತಮ ಹೆಸರು ಗಳಿಸಿರುವ ವೈದ್ಯರು ಈ ಕ್ಲಿನಿಕ್ ನಡೆಸ್ತಾ ತಮ್ಮ ಸೇವೆ ನೀಡ್ತಾ ಇರೋದು ಹೆಮ್ಮೆಯ ವಿಚಾರ. ಆದರೆ ವಿಷಯ ಅದಲ್ಲ. ಸದ್ಗುರು ಕ್ಲಿನಿಕ್ ದಾಬಸ್ಪೇಟೆ ಮತ್ತು ಬಿಲ್ಲಿನಕೋಟೆ ಎರಡೂ ಕಡೆ ನಡೀತಿದೆ. ವಿಪರ್ಯಾಸ ಅಂದ್ರೆ ಒಂದು ಕಡೆ ಪರವಾನಗಿ ಇದೆ, ಇನ್ನೊಂದು ಕಡೆ ಇಲ್ಲ. ಇನ್ನು ದಾಬಸ್ಪೇಟೆಯಲ್ಲಿ KPME ನೋಂದಣಿಯಾಗಿದ್ದು, ಬಿಲ್ಲಿನಕೋಟೆಯಲ್ಲಿ KPMEಗೆ ಅರ್ಜಿ ಹಾಕಿ ಬರೋಬ್ಬರಿ 8 ತಿಂಗಳಾದ್ರೂ ಇಲ್ಲಿವರೆಗೂ ಅನುಮೋದನೆ ಸಿಕ್ಕಿಲ್ಲ.
ಯಾವಾಗ ಮಾಡಿದ್ದು? ಫೆಬ್ರವರಿ ಅಲ್ಲ, ಅವಾಗಲೇ ಮಾಡಿ.
ಫೆಬ್ರವರಿ.
PH madam lady madam ಒಂದು ಇನ್ಸ್ಪೆಕ್ಷನ್ ಆಗಿದೆ, DOದಾಗಿದೆ. ದಾಬಸ್ಪೇಟೆಯಲ್ಲಿ ಇದೆ ನಮ್ಮ ಕ್ಲಿನಿಕ್.
ದಾಬಸ್ಪೇಟೆಯಲ್ಲಿರೋ ಸದ್ಗುರು ಕ್ಲಿನಿಕ್ಗೆ ಈ ವರ್ಷ ಅಂದ್ರೆ ಜುಲೈ 16, 2024ಕ್ಕೆ KPME ನೋಂದಣಿ ಪ್ರಮಾಣ ಪತ್ರ ನೀಡಲಾಗಿದೆ. ಆದರೆ ಬಿಲ್ಲಿನ ಕೋಟೆಯಲ್ಲಿ ಇರೋ ಕ್ಲಿನಿಕ್ಗೆ ಅರ್ಜಿ ಹಾಕಿರೋದು ಇದೇ ವರ್ಷ ಅಂದ್ರೆ ಫೆಬ್ರವರಿ 9, 2024. ಹೆಚ್ಚು ಕಡಿಮೆ 8 ತಿಂಗಳಾಗಿದ್ರೂ ಇಲ್ಲಿವರೆಗೂ ಅನುಮೋದನೆ ಸಿಕ್ಕಿಲ್ಲ ಅಂತಾರೆ ಸದ್ಗುರು ಕ್ಲಿನಿಕ್ ವೈದ್ಯರು. ಆದರೂ ಕೂಡ ಕ್ಲಿನಿಕ್ ನಡೀತಿದೆ. ಇದು ಹೇಗೆ ಸಾಧ್ಯ? ಕಾನೂನಿನಲ್ಲಿ ಇದಕ್ಕೆ ಅವಕಾಶ ಇದೆಯಾ ಅನ್ನೋ ಹತ್ತು ಹಲವು ಅನುಮಾನ ಮೂಡುತ್ತೆ. ಅರ್ಜಿ ಹಾಕಿದ ಕೂಡಲೇ ಸ್ಥಳೀಯ THO inspection ಮಾಡಿ ಆದಷ್ಟು ಬೇಗ ಅನುಮೋದನೆ ನೀಡಬೇಕು. ಆದರೆ ಆಮೆಗತಿಯಲ್ಲಿ ಈ ಪ್ರಕ್ರಿಯೆ ನಡೀತಾ ಇರೋದು ಯಾಕೆ ಅನ್ನೋದು ಚಿದಂಬರ ರಹಸ್ಯ. BMS ಓದೋದು MBBS ಚಿಕಿತ್ಸೆ ನೀಡೋದಕ್ಕ? ಸದ್ಯ ಇದೇ ವಿಚಾರಕ್ಕೆ ಸಂಬಂಧಿಸಿದಂತೆ ರಾಜ್ಯದಲ್ಲಿ IMA ಅಂದ್ರೆ ಭಾರತೀಯ ವೈದ್ಯಕೀಯ ಸಂಘ ಪ್ರತಿಭಟನೆಗಳನ್ನ ನಡೆಸ್ತಿವೆ. KPME ಕಾಯ್ದೆ ಪ್ರಕಾರ ಹಲವಾರು ಮಾರ್ಗಸೂಚಿಗಳನ್ನ ಪಾಲಿಸಬೇಕು. ಅಲೋಪತಿ ಆಸ್ಪತ್ರೆಗಳು ಆಕಾಶ ನೀಲಿ ಬಣ್ಣ ಮತ್ತು ಆಯುರ್ವೇದಿಕ್ ಆಸ್ಪತ್ರೆಗಳು ತಿಳಿ ಹಸಿರು ಬಣ್ಣದ ಬೋರ್ಡ್ ಬಳಸುವಂತೆ ಆರೋಗ್ಯ ಇಲಾಖೆ ಆದೇಶಿಸಿತ್ತು. ಅದರಲ್ಲಿ ಪಾಲಿಸಬೇಕಾದ ಕೆಲವು ನಿಯಮಗಳನ್ನ ನೋಡೋದಾದ್ರೆ, ನಾಮಫಲಕದಲ್ಲಿ 3 ಸಾಲುಗಳು ಮಾತ್ರ ಇರಬೇಕು. ಮೊದಲ ಸಾಲಿನಲ್ಲಿ KPME ನೋಂದಣಿ ಸಂಖ್ಯೆ ನಮೂದಿಸಿರಬೇಕು. ಎರಡನೇ ಸಾಲಿನಲ್ಲಿ ಆಸ್ಪತ್ರೆ ಅಥವಾ ಕ್ಲಿನಿಕ್ ಹೆಸರು ಇರಬೇಕು. ಮೂರನೇ ಸಾಲಿನಲ್ಲಿ ಮಾಲೀಕರ ಅಥವಾ ವ್ಯವಸ್ಥಾಪಕರ ಹೆಸರು ನಮೂದಿಸಬೇಕು. ನಾಮಫಲಕದಲ್ಲಿ ನಮೂದಿಸುವ ಅಕ್ಷರಗಳು ಸಾರ್ವಜನಿಕರಿಗೆ ಸ್ಪಷ್ಟವಾಗಿ ಕಾಣುವಂತೆ ಇರಬೇಕು. ಎಲ್ಲ ಅಕ್ಷರಗಳು ಕಪ್ಪು ಬಣ್ಣದಲ್ಲಿರಬೇಕು.
ಇದೆಲ್ಲವನ್ನು ಕೂಡ ಸ್ಪಷ್ಟವಾಗಿ ರಾಜ್ಯ ಆರೋಗ್ಯ ಇಲಾಖೆಯ ಆದೇಶದಲ್ಲಿ ಉಲ್ಲೇಖಿಸಲಾಗಿದೆ. ಆದರೂ ಕೂಡ ಈ ಸದ್ಗುರು ಕ್ಲಿನಿಕ್ನಲ್ಲಿ ಅಲೋಪತಿ ಚಿಕಿತ್ಸೆ ನೀಡಲಾಗ್ತಿದೆ ಅನ್ನೋದು ಮೇಲ್ನೋಟಕ್ಕೆ ಕಂಡು ಬರ್ತಿದೆ. ಬಿಎಂಎಸ್ ಓದೋದು ಎಂಬಿಬಿಎಸ್ ಚಿಕಿತ್ಸೆ ನೀಡೋದಕ್ಕ ಅಂತ ಜನ ಮಾತನಾಡಿಕೊಳ್ತಿದ್ದಾರೆ. ಅದೇನೇ ಇರಲಿ, KPME ಕಾಯ್ದೆ ಪ್ರಕಾರ ನೋಂದಣಿ ಪ್ರಮಾಣ ಪತ್ರ ಸಿಕ್ಕ ನಂತರ ಸಂಸ್ಥೆಗಳನ್ನ ನಡೆಸಬೇಕು ಅನ್ನೋದು ಗೊತ್ತಿದ್ರೂ ಕೂಡ ಯಾಕಿಷ್ಟು ಬೇಜವಾಬ್ದಾರಿ ಅರ್ಥವಾಗ್ತಿಲ್ಲ. ದುಡ್ಡಿಗಾಗಿ ಆರೋಗ್ಯಾಧಿಕಾರಿ ಕಳ್ಳಾಟ ಆಡ್ತಿದ್ದಾರಾ ಅನ್ನೋ ಶಂಕೆ ವ್ಯಕ್ತವಾಗ್ತಿದ್ದು, ಆದಷ್ಟು ಬೇಗ ಕ್ರಮ ಕೈಗೊಳ್ಳಲಿ ಅನ್ನೋದೇ ಸಾರ್ವಜನಿಕರ ಅಭಿಪ್ರಾಯ.
ಇದು TIME9NEWS, ನಮ್ಮ ನಡೆ ನ್ಯಾಯದ ಕಡೆ. ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ನಮ್ಮ ಜೊತೆ ಧ್ವನಿಯಾಗಿ.